ಪಿಗ್ಮೆಂಟೇಷನ್ ವಾಸಿನೇ ಆಗಲ್ಲ ಅಂತ ಸುಮಾರು ಜನ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಸತತವಾಗಿ ಸಕ್ಸಸ್ಫುಲ್ ಸ್ಟೋರೀಸ್ ಕೊಡ್ತಾ ಬಂದಿದ್ದೀನಿ ನನ್ನ ಚಾನಲಲ್ಲಿ. ಸುಮಾರು ಜನ ಯಾರ್ಯಾರು ಪಿಗ್ಮೆಂಟೇಷನ್ ವಾಸಿ ಆಗಲ್ಲ, ಅಯ್ಯೋ ನಮ್ಮ ಮುಖ ಡಲ್ಲಾಗಿದೆ, ಕಪ್ಪುಗಿದೆ, ಗ್ಲೋನೇ ಇಲ್ಲ ಅಂತ ಹೇಳ್ತಿದ್ದ ಸಬ್ಸ್ಕ್ರೈಬರ್ 2 ತಿಂಗಳ ಮುಂಚೆ ಈಗ ನನಗೆ ನೀವಾಗಲೇ ನೋಡಿದ್ದೀರಲ್ಲ ರಿವ್ಯೂಸ್ನ. ಸೊ ಇನ್ನೊಂದಷ್ಟು ರಿವ್ಯೂಸ್ ಹಾಕೋಣ, ಓಕೆನಾ? ಹಿಮ ಮುಖದಲ್ಲಿ ಜಾದು ಇದೆ, ನಿಮ್ಮ ಸೋಪಲ್ಲಿ ಏನೋ ಇದೆ, ಏನೋ ಮ್ಯಾಜಿಕಲ್ ಸೋಪ್ ಅಂತ ಹೇಳ್ತಾರೆ, ಮ್ಯಾಜಿಕಲ್ ವಸ್ತು ಅಂತ ಹೇಳ್ತಾರೆ, ಹೊಳಪಿದೆ, ಶೈನಿಂಗ್ ಇದೆ, ಗ್ಲೋ ಇದೆ, ಪಿಗ್ಮೆಂಟೇಷನ್ ಲೈಟ್ ಆಗ್ತಿದೆ, ಇವೆಲ್ಲ ಕೇಳಿದ್ರೆ ಪಿಗ್ಮೆಂಟೇಷನ್ ವಾಸಿಯಾಗಿದೆ, ಇದೆಲ್ಲ ಕೇಳಿದ್ರೆ ಎಷ್ಟು ಏನಂತೀವಿ ಖುಷಿ ಪಟ್ಕೊಳ್ಳೋ ವಿಷಯ ಅಲ್ವಾ? ಸೊ ಇದು ಇನ್ನೊಂದಷ್ಟು ಜನಕ್ಕೆ ಹೆಲ್ಪ್ ಆಗಲಿ ಅಂತ ರಿವ್ಯೂಸ್ ಹಾಕೋದು. ಇವಾಗ ನನಗೆ ವಾಸಿಯಾಗಿರೋದು ನಾನು ಒಬ್ರಿಗೆ ಹೇಳ್ಕೊಂಡಾಗೆ ಅಲ್ವಾ, ವಿತ್ ಲೈವ್ ಪ್ರೂಫ್ ನನಗೆ ಬೇರೆಯವ್ರಿಗೆ ಗೊತ್ತಾಗೋದು. So with live proof Hema Nagaraj face ಇದೆ, ಹೋದ ವರ್ಷದ ಯೂಟ್ಯೂಬಲ್ಲಿ ನೋಡಿ, ಓಕೆನಾ? ಸೊ ನೋಡಿ, ಜಾದು ಮಾಡೋ ಸೋಪ್ ಅಂತಲೇ ಹೇಳ್ತೀನಿ. ಓಕೆ, ಅದರಲ್ಲಿ ಅಷ್ಟು ಪವರ್ಫುಲ್ ವಸ್ತುಗಳಿದೆ ರೀ, ಆಯಿತಾ? ಏನೋ ಒಂದು ಸೋಪ್ ಮಾಡಿದ್ವಿ ಹೊಟ್ಟೋಯ್ತು ಚೂಮಂತರ್, ಅದರಲ್ಲಿದೆ ಕಂಟೆಂಟ್ ಏನಿರಬೇಕು ಅದಿದೆ, ಓಕೆನಾ? ಆ ನಿಟ್ಟಿನಲ್ಲಿ ಇವತ್ತಿನ ವೀಡಿಯೋ ಯಾರ್ಯಾರು ಪಿಗ್ಮೆಂಟೇಷನ್ ಹೋಗ್ತಾ ಇಲ್ಲ, ವಾಸಿ ಆಗ್ತಿಲ್ಲ ಅಂತ ಇನ್ನೊಂದಷ್ಟು ಜನ ಹೊಸ ಸಬ್ಸ್ಕ್ರೈಬರ್ ತುಂಬ ಜನ ನಮ್ಮ ಚಾನಲ್ಗೆ ಸೇರಿದ್ದೀರಾ, thank you so much. ಅವ್ರಿಗೆ ಎರಡೇ ಎರಡು ವಸ್ತು ಹೇಳೋಕ್ಕೆ ಇಷ್ಟಪಡ್ತೀನಿ. 1, ನಿಮಗೆ ಮುಲತಿ ಪೌಡರ್ ಆಗಿ ಬರಬೇಕು. ಓಕೆ, ಆಗ ಬಂದರೆ ಇವತ್ತಿನ ವೀಡಿಯೋ ನಿಮಗೋಸ್ಕರ, ಆಗ ಬರಲ್ಲ ಅಂದರೆ I am so sorry ಅಂತಲೇ ಹೇಳ್ತೀನಿ. ಅವ್ರಿಗೆ ನೆಕ್ಸ್ಟ್ ಇನ್ನೊಂದು ವೀಡಿಯೋಲಿ ರೆಮಿಡಿ ಹೇಳ್ತೀನಿ. ಓಕೆ, ಸ್ಟೆಪ್ ನಂಬರ್ 1, ಈಗಾಗಲೇ ವೀಡಿಯೋ ನೋಡ್ಕೊಂಬಂದ್ಬಿಡಿ ಏನೇನು ಸ್ಟೆಪ್ ಇದೆ ಅಂತ. ಎರಡೇ ಸ್ಟೆಪ್ಪು ಫ್ರೆಂಡ್ಸ್, ಪಿಗ್ಮೆಂಟೇಷನ್ ವಾಸಿ ಆಗೋದಕ್ಕೆ ನಿಮಗೆ ಮುಲತಿ ಪೌಡ್ರ್ ಆಗಿ ಬರಬೇಕು, ಅವಾಗ 2 ಸ್ಟೆಪ್ಪು. ಸ್ಟೆಪ್ ನಂಬರ್ 1, ನಮ್ಮ ಮುಲತಿ ಸೋಪ್, ರೈಟ್? ಇದರಲ್ಲಿ ಸುಮಾರು ಜನಕ್ಕೆ ವಾಸಿ ಆಗ್ತಿದೆ, ಈಗಾಗಲೇ ಸುಮಾರು ಜನದ ರಿವ್ಯೂಸ್ ನಿಮ್ಮ ಜೊತೆ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ, ಆಯಿತಾ? ನಮ್ಮ ಸಾಬೂನು, ಈ ಕಡೆ ಮುಲತಿ ಪೌಡರ್, ಮುಲ್ತಾನಿ ಮಿಟ್ಟಿ ಅಲ್ಲ, ಮುಲತಿ ಪೌಡರ್. ಇವತ್ತಿನ ವೀಡಿಯೋ ಯಾರ್ಯಾರು ಮುಲತಿ ಪೌಡ್ರ್ ಆಗತ್ತೋ, ಹೊಸಬ್ರು ಸುಮಾರು ಜನ ಸೇರ್ಕೊಂಡಿದ್ದೀರಲ್ಲ ಅವ್ರಿಗೆ ವೀಡಿಯೋ. ನಾಳೆ ವೀಡಿಯೋ ಬಂದುಬಿಟ್ಟು ಯಾರ್ಯಾರು ಮುಲತಿ ಪೌಡ್ರ್ ಆಗಿ ಬರಲ್ವೋ ಅವ್ರಿಗೆ ಬೇರೆ ಪಿಗ್ಮೆಂಟೇಷನ್ ರೆಮಿಡಿ ಹೇಳ್ತೀನಿ. ಇದೊಂದು ಅರ್ಧ ಚಮಚ ತೊಗೊಳ್ಳಿ, ಫ್ರೆಶ್ಶಾಗಿರೋ ಮೊಸರು ತೊಗೊಳ್ಳಿ, ಫ್ರೆಶ್ಶಾಗಿರೋ, ಅದು ಒಂದು ವಾರದಾದರೂ ಪರವಾಗಿಲ್ಲ, ಬಟ್ ವಾಸನೆ ಬಂದಿರಬಾರ್ದು, ಆಯಿತಾ? ಗುಡ್ ಬ್ಯಾಕ್ಟೀರಿಯಾ ಇರುತ್ತೆ ಫ್ರೆಶ್ ಆಗಿರೋ ಮೊಸರುಲಿ, ಫ್ರಿಜ್ಜಲ್ಲಿಟ್ಟಿರೋ ಮೊಸರುಲಿ. ಮತ್ತೆ ಹೇಳ್ತಿದ್ದೀನಿ, ಪ್ರತಿಯೊಬ್ಬರಿಗೂ ಮುಲತಿ ಆಗಿಬರುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ, depends on the skin type, ಆಯಿತಾ? ನೆಕ್ಸ್ಟು ಇದನ್ನು ಮೊಸರು ಮತ್ತು ಮುಲತಿ ಪೌಡ್ರ್ ಚೆನ್ನಾಗಿ ಮಿಕ್ಸ್ ಮಾಡಿ. ಯಾಕೆ ವೀಡಿಯೋ ಮಾಡ್ತೀನಿ, ಸುಮಾರು ಜನ ಹೊಸ ಸಬ್ಸ್ಕ್ರೈಬರ್ ಈ ವಿಡಿಯೋನ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂಡಿದ್ರು, ಆಯಿತಾ? ಸೊ ಇದನ್ನು ಮಿಕ್ಸ್ ಮಾಡಿಬಿಟ್ಟು, ಆದರೆ ಫ್ರಿಜ್ಜಲ್ಲಿರೋ ಮೊಸರು ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ಸಾಬೂನು ರೆಡಿ ಇದೆ, ಪೇಸ್ಟ್ ರೆಡಿ ಇದೆ. ಇದು ಮ್ಯಾಜಿಕಲ್ ಪೇಸ್ಟ್ ಅಂತಲೇ ಹೇಳ್ತಿದ್ದೀನಿ. ಇವರೆಲ್ಲ ಫಸ್ಟ್ ಸ್ಟೆಪ್, ಸಾಬೂನಿಂದ ಮುಖ ವಾಶ್ ಮಾಡಬೇಕು. ನಾರ್ಮಲ್, ನಿಮ್ಮ ನಾರ್ಮಲ್ ಇಷ್ಟು ದಿನದಿಂದ ಯಾವ ಸೋಪಲ್ಲಿ ನೊರೆ ಬರ್ತಿತ್ತೋ ಅದೂ ಬರುತ್ತೆ ಈ ಸೋಪಲ್ಲಿ.
ಓಕೆ, ನಾರ್ಮಲಾಗಿ ಹೆಂಗೆ ವಾಶ್ ಮಾಡ್ತೀರೋ ಹಂಗೆ ವಾಶ್ ಮಾಡ್ತೀನಿ, ಆಯಿತಾ? ಈಗ ನೀಟಾಗಿ ವೈಪ್ ಮಾಡ್ಕೊತೀನಿ. ಗ್ಲೋ ನೋಡಿ, ನೀವು ಅಬ್ಸರ್ವ್ ಮಾಡಿ ಫೇಸ್ನ, ಓಕೆನಾ? ನಾನೇನು ಮಾತಾಡಲ್ಲ ಈಗ, ಜಸ್ಟ್ ಅಬ್ಸರ್ವ್ ಮಾಡಿ. ಅವಾಗಲಿರೋ ಗ್ಲೋಗೂ ಇವಾಗ ಗ್ಲೋಗೂ ಏನಾದ್ರು ಕಮ್ಮಿ ಆಯಿತಾ, ಜಾಸ್ತಿ ಆಯಿತಾ? ನೀವೇ ಯೋಚನೆ ಮಾಡಿ. ಪಿಗ್ಮೆಂಟೇಷನ್ ಇರೋ ಮುಖ ಹೆಂಗಿರುತ್ತೆ? ಗ್ಲೋ ಇರುತ್ತಾ? ಮುಖ ತುಂಬ ಪಿಗ್ಮೆಂಟೇಷನ್ ಇದೆ, ಗ್ಲೋ ಇರುತ್ತಾ? ಫೇರ್ನೆಸ್ ಇರುತ್ತಾ? ಬ್ರೈಟ್ನೆಸ್ ಇರುತ್ತಾ? ಖಂಡಿತವಾಗ್ಲೂ ಇಲ್ಲ. ಸೊ ಅಂಥವರು ನಮ್ಮ ಸೋಪ್ ಯೂಸ್ ಮಾಡಿಕೊಂಡು ಜಾದು ಮಾಡಿಸ್ಕೊಳ್ತಿದ್ದಾರೆ. ಸೊ ನೀವು ಯಾಕೆ ವೆಯ್ಟ್ ಮಾಡ್ತೀರಾ? ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ದಯವಿಟ್ಟು ವಾಟ್ಸಪ್ ಮೆಸೇಜ್ ಹಾಕಿ, come to the point directly, ಓಕೆನಾ? ನೋಡಿ, ನೀವು ಹೇಳಬೇಕು, ಶೈನಿಂಗಿಗೆ ಲೈಟ್ ಬಿಡೋಕ್ಕಾಗಲ್ಲ, ಫಿಲ್ಟರ್ ಹಾಕೋಕ್ಕಾಗಲ್ಲ ಅಲ್ವಾ? ಓಕೆ, ಈಗ ಇದು ಜಾದು ಮಾಡೋ ಪುಡಿ ಅಂತಲೇ ಹೇಳ್ತೀನಿ. ಸುಮಾರು ಜನಕ್ಕೆ ಮುಲ್ತಾನಿ ಮಿಟ್ಟಿ ಅಲ್ಲ, ಮುಲತಿ powder. Okay, other than ಮುಲತಿ powder, ನಾನು ನಿನ್ನೆ ಒಂದು ಅಥವಾ ಮೊನ್ನೆ ಒಂದು ವಿಡಿಯೋ ಶೇರ್ ಮಾಡಿದ್ದೀನಿ. 100 grams of Multani mitti with 1/4 ಚಮಚ ಆಫ್ ಸ್ಫಟಿಕ ಪುಡಿ, ಶುದ್ಧೀಕರಣ ಮಾಡಿರೋದು. It's a miracle. Measurement ಪಕ್ಕ ಇರಬೇಕು. ಯಾರ್ಯಾರಿಗೆ ಮುಲತಿ ಆಗಬರಲ್ವ. ಮೊಸರು ಫ್ರಿಜ್ಜಲ್ಲಿ ಇಟ್ಟಿದೆ, ಸ್ವಲ್ಪ ತಣ್ಣಗಿದೆ. ಸೊ ಫುಲ್ ಫೇಸ್ ಹಚ್ಕೊಳ್ಳಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸುಮಾರು ಜನ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ನನ್ನ ಹತ್ರ ಆಯುರ್ವೇದದವ್ರ ಬ್ರ್ಯಾಂಡದು ಇದು ತೊಗೊಂಡಿದ್ದೀರಾ. ಓಕೆ, ಇದೊಂದು 8 ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನೋ ಡೌಟ್ಸು ಕ್ಯೂರಿಸ್ ಇದೆ, let me. Friends ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಮತ್ತು ಶೈನಿಂಗು ನೋಡ್ಕೊಳ್ಳಿ. ಅವಾಗ ಶೈನಿಂಗ್ ಇತ್ತು, ಈಗ ರಿಮೂವ್ ಮಾಡ್ಬೇಕಾದ್ರೆ ಏನಾದ್ರು ಶೈನಿಂಗ್ ಹೊಟ್ಟೋಯ್ತಾ ಅಂತ. Okay, it can create magic. ಮುಲತಿ ಯಾವಾಗ ನಿಮ್ಮ ಸ್ಕಿನ್ಗೆ ಅದು ಸೂಟ್ ಆದಾಗ ನೋಡಿ, 90% ಪಿಗ್ಮೆಂಟೇಷನ್ ವಾಸಿ ಆಗುತ್ತೆ ಮುಲತಿ ಪೌಡರ್ ನಮ್ಮ ಸೋಪಿಂದ. ಇನ್ನು 10 ಭಾಗದ ಜನ ಇರ್ತಾರೆ, ಅವ್ರಿಗೆ ಮುಲತಿ ಸೂಟ್ ಆಗಲ್ಲ. ಸೊ ನಾ ಹೇಳ್ದಂಗೆ ಮುಲ್ತಾನಿ ಮಿಟ್ಟಿ 100 ಗ್ರಾಮ್ಸ್ ಆ್ಯಂಡ್ 1/4 ಚಮಚ ಆಫ್ ಶುದ್ಧೀಕರಣ ಮಾಡಿರೋ ಸ್ಫಟಿಕಾ ಪುಡಿ. ಅಯ್ಯೋ ಏನಾಗುತ್ತೆ ಹಂಗೆ ಚಚ್ಚಿ ಹಾಕೋಣ ಅಂತ ಕೆಲವ್ರಿಗೆ ಹೋಗ್ಬೋದು. ಎಲ್ಲನೂ ಅಷ್ಟೇ ಒಂದು ರೀಸನಿಂದ ಹೇಳಿರ್ತಾರೆ ಇದು ಶುದ್ಧೀಕರಣ ಮಾಡಬೇಕು ಅಂತ. ಪ್ಲೀಸ್ ಆ ಪ್ರೊಸೀಜರ್ ಫಾಲೋ ಮಾಡಿ, ಇಲ್ಲಾಂದರೆ ಮಾಡೋಕ್ಕೆ ಹೋಗಬೇಡಿ. Very simple. Okay, ಸೊ ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಓಕೆ, ವೆರಿ ಸಿಂಪಲ್. ಒಂದು ವಿಷಯ ಹೇಳ್ತೀನಿ, ಏನು ಗೊತ್ತಾ? ಸತತವಾಗಿ ಪ್ರಯತ್ನ ಪಡಬೇಕು ಅಲ್ವಾ? ಇವಾಗ ನೀವೇನಾದ್ರು ಸಣ್ಣ ಆಗಬೇಕು ಅಂತ ಹೋದರೆ ಪ್ರತಿದಿನ ಡ್ರಿಂಕ್ ಇರುತ್ತಲ್ವ, ಸಣ್ಣ ಆಗೋ ಡ್ರಿಂಕ್ ಇರುತ್ತೆ, ಡಯಟ್ ಊಟ ಇರುತ್ತೆ. ಒಂದಿನ ಮಾಡಿಬಿಟ್ಟು ಸುಮ್ಮನೆ ಆದರೆ ಮತ್ತೆ ದಪ್ಪ ಆಗ್ತೀವಿ. The skin care ಅದೇ ಥರನೇ. ಸೊ ನಾ ಹೇಳಲ್ವ ಯಾವಾಗಲೂ ಹೇಮಾ ನಾಗರಾಜೇ ಲೈವ್ ಎಕ್ಸಾಂಪಲ್. ಯಾರು ಅವ್ರನ್ನ ನೋಡಿ ಇವ್ರನ್ನ ನೆವರ್, ನನ್ನ ನೋಡಿ, ನನ್ನ ಪ್ರೀವಿಯಸ್ ವೀಡಿಯೋಸ್ ನೋಡಿ, ಯೂಟ್ಯೂಬಲ್ಲೇ ಇದೆ. ನಾನು ಅದನ್ನು ಧಾರಾಳವಾಗಿ ಪಬ್ಲಿಕಲ್ಲಿ ಹಾಕಿದ್ದೀನಿ. ಯಾಕೆಂದರೆ ನನ್ನ ಸ್ಕಿನ್ ಕಲರ್ ಇದ್ದಿದ್ದು ಅದು ಇವಾಗ ಚೇಂಜ್ ಆಗಿದೆ. ಯಾಕೆ? ಆಯುರ್ವೇದದಿಂದ, ರೆಮಿಡೀಸಿಂದ ಅಷ್ಟೆ. ನಾನು ಕೈಗೆ ಹಾಕ್ಕೊಂಡು ಇಲ್ಲಿ ತೋರಿಸಿ ಇಲ್ಲಿ ತೋರಿಸಿ ಮುಖ ತೋರಿಸದೇ ಇದ್ದರೆ ಏನು ನಿಮ್ಗೇನು ಗೊತ್ತಾಗುತ್ತೆ? ಓ, ಮುಲತಿ ಕೈಗೆ ಹಾಕ್ಕೊಳ್ಬೋದು, ಮುಖಕ್ಕಲ್ಲ ಅಂತ ಅಂದ್ಕೊಳ್ತಾರೆ. ಸೊ ಪ್ರಾಕ್ಟಿಕಲ್ ಸ್ಪೀಕಿಂಗ್, ಮುಖಕ್ಕೆ ಅಪ್ಲೈ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿ ಗ್ಲೋ ಇದೆ ಅಲ್ವಾ? ಎಸ್ಪೆಷಲಿ ಬ್ಯೂಟಿ ರಿಲೇಟೆಡ್ ವೀಡಿಯೋ ಬರುವಾಗ ನಾನು ನನ್ನ ಫೇಸ್ನ ಫೋಕಸ್ ಮಾಡ್ತೀನಿ. ಯಾಕೆ ನಾವು ಏನು ಅಪ್ಲೈ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ವಿದ್ಯಾರಾವ್ ಮ್ಯಾಮ್ ಅಂತಿದ್ದಾರೆ, ಅವ್ರು ಏನು ಹೇಳ್ತಾರೆ ಗೊತ್ತಾ? ಹೇಮಾ, ನಿಮ್ಮನ್ನ 100% ನಂಬೋದು, ಯಾಕೆ ಅಂದರೆ ನೀವು ಬ್ಯಾಕ್ ಟು ಬ್ಯಾಕ್ ವೀಡಿಯೋಸ್ ಕೊಡೋದ್ರಿಂದ ನಿಮ್ಮ ಫೇಸಲ್ಲಿ ಆ ಗ್ಲೋ ಇನ್ನೂ ಜಾಸ್ತಿ ಆಗ್ತಿರುತ್ತೆ, ಕಮ್ಮಿ ಆಗಲ್ಲ. ಸೊ it's a ಪ್ರಾಕ್ಟಿಕಲಾಗಿ ನೀವು ತೋರಿಸ್ತಿದ್ದೀರಾ ಅಂತ. ಸೊ ಸಬ್ಸ್ಕ್ರೈಬರ್ಸ್ ನಮ್ಗೆ ಆ ಥರ ಫೀಡ್ಬ್ಯಾಕ್ ಕೊಟ್ಟಾಗ ನಮ್ಗೆ ಇನ್ನೂ ಪಾಸಿಟಿವ್ ನೋಟ್ ಬರುತ್ತೆ. ಎಸ್, ನಮ್ಗೆ ಗೊತ್ತಿರುತ್ತೆ ಇದು ಹಾಕಿದ್ರೆ ಇದಾಗುತ್ತೆ ಅಂತ. ನಾನು ಡೈರೆಕ್ಟಾಗಿ ವೀಡಿಯೋಲೇ ಹೇಳ್ಬಿಡ್ತೀನಿ, ಇದನ್ನು ಹಾಕಬೇಡಿ, ಇದು ಆಗಲ್ಲ ನಿಮಗೆ ಅಲ್ವಾ? ನಾನು ಎಲ್ಲರಿಗೂ ಹೇಳ್ಬೋದಲ್ಲ ರೀ, ಏ ನಾನು ಸೋಪ್ ತೊಗೊಳ್ಳಿ ಹೋಗ್ಬಿಡುತ್ತೆ ಹೋಗ್ಬಿಡುತ್ತೆ ಪಿಗ್ಮೆಂಟೇಷನ್, ಡೆಫಿನೆಟ್ ಆಗಿಲ್ಲ. ಪ್ರತಿಯೊಬ್ಬರಿಗೂ ನಾನು ಕೇಳ್ತೀನಿ, ನಿಮಗೆ ಮುಲತಿ ಪೌಡ್ರ್ ಆಗುತ್ತಾ? Of course business is other side, ಹ್ಯುಮ್ಯಾನಿಟಿನೂ ಒಂದು ಸೈಡಲ್ಲಿರುತ್ತೆ. ನಿಮ್ಗೆ ಆಗೋದೇ ಇಲ್ಲ, ಅದು ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅಂತ ನಂಗೆ ಗೊತ್ತಿದ್ರು ನಾನು ಕೊಡಬಾರ್ದು ಅದನ್ನು ಅಲ್ವಾ? ಸೊ ಪ್ರತಿಯೊಬ್ಬರಿಗೂ ನಾನು ಕೇಳ್ತೀನಿ, ನಿಮ್ಗೆ ಆಗಿ ಬರುತ್ತಾ? ಆಗಿ ಬರದೆ ದಯವಿಟ್ಟು ತೊಗೋಬೇಡಿ. Go for the alternative. Okay, Mulethi can create magic, soap can create magic. ಯಾವಾಗ ನಿಮ್ಗೆ ಅದು ಆಗಿ ಬಂದರೆ ಆಯಿತಾ? ಒಂದೇ ದಿನದಲ್ಲಿ ಸೋಪ್ ಹಚ್ಕೊಂಬಿಟ್ಟು ಒಂದೇ ನೈಟಲ್ಲಿ ಮಿರಾಕಲ್ ಡೆಫಿನೆಟಾಗಿ ಎಕ್ಸ್ಪೆಕ್ಟ್ ಮಾಡಬೇಡಿ. ಅದನ್ನು ನಾನು ಹೇಳ್ಬಿಡ್ತೀನಿ. ಓ, ಹೇಮನ ಹತ್ರ ಸೋಪ್ ತೊಗೊಂಡ್ರೆ ಜಾದು ಆಗುತ್ತೆ. ಅಫ್ಕೋರ್ಸ್ ಎಲ್ಲರಿಗೂ ಜಾದು ಆಗುತ್ತೆ, ಓವರ್ ನೈಟ್ ಅಲ್ಲ. At least it needs some hours ಅಲ್ವಾ? ಓಕೆ, ನಿಮಗೂ ಈ ಥರ ಶೈನಿಂಗು ಗ್ಲೋ ಬರುತ್ತೆ. ಯಾರ್ಯಾರು ನಮ್ಮ ಸೋಪ್ ತೊಗೊಂಡಿದ್ದೀರೋ ಅದು ನಾನು ಕಾನ್ಫಿಡೆಂಟಾಗಿ ಹೇಳ್ತೀನಿ, ಕಾನ್ಫಿಡೆಂಟಾಗಿ ಹೇಳ್ತೀನಿ.
ಓಕೆ, ನೋಡಿ ಗ್ಲೋ. ಓಕೆ, ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ಲಾ. ಇನ್ನೇನಾದ್ರು ಡೌಟ್ಸು ಕೇಳಿಸಿದ್ರೆ regarding the video, please do message me only regarding the video. WhatsApp number ಕೊಟ್ಟಿದ್ದೀನಿ. ವಾಟ್ಸಪ್ ಮೆಸೇಜಲ್ಲಿ ಹಾಯ್ ಅಂತ ಹಾಕ್ಬಿಟ್ಟು ಸುಮ್ಮನೆ ಆಗಬೇಡಿ. Come to the point. Soap ಬೇಕಾ ನಿಮಗೆ, ಮುಲತಿ ಪೌಡ್ರ್ ಆಗುತ್ತಾ, ಅದೆಲ್ಲ ನೀವೇ ಹಾಕ್ಬಿಡಿ ಮುಂಚೆ, ನನಗೆ ಈಸಿ ಆಗುತ್ತೆ. ಓಕೆನಾ? ಹೌದು, ಇವ್ರಿಗೆ ಮುಲತಿ ಪೌಡ್ರ್ ಆಗುತ್ತೆ ಅಂತ ಆಗಿ ಬರುತ್ತೆ ಅಂದರೆ ಎಸ್, ಡೆಫಿನೆಟ್ಲಿ ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗೋಣ. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗಿ ಬರಲ್ಲ. Thank you for watching. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ thank you for watching. ನಿಮಗೂ ಈ ಗ್ಲೋ ಬರುತ್ತೆ ಡೆಫಿನೆಟಾಗಿ.